ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಎಸ್ ಇ ಪಿ ಎರಡು ಸಾವಿರದ ಇಪ್ಪತ್ತೈದರ ಪಠ್ಯಕ್ರಮದ ಬಿ ಸಿ ಎ ಹಾಗೂ B C A data structure ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಪರಿವಿಡಿಯನ್ನು ನೋಡೋಣ. ಅಂದರೆ ಯಾವ ಯಾವ ಪದ್ಯಗಳು, ಗದ್ಯಗಳು, ಕಾದಂಬರಿ ಇದೆ ಅನ್ನೋದನ್ನು ನೋಡೋಣ. ಬಿ ಸಿ ಎ ಹಾಗೂ B C A data structure ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಕನ್ನಡ ಧಾರೆ ಎಂಬ ಶೀರ್ಷಿಕೆಯನ್ನು ನೀಡಲಾಗಿದ್ದು, ಪರಿವಿಡಿಯಲ್ಲಿ ಒಟ್ಟು ನಾಲ್ಕು ಘಟಕಗಳನ್ನು ನೀಡಲಾಗಿದೆ. ಪ್ರತಿ ಘಟಕಕ್ಕೂ ಇಪ್ಪತ್ತಿಪ್ಪತ್ತು ಅಂಕಗಳನ್ನು ನೀಡಲಾಗಿದೆ. ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇದ್ದು ಮೂರು ಗಂಟೆಗಳ ಅವಧಿ ಇರುತ್ತದೆ. ಘಟಕವೊಂದರಲ್ಲಿ ಒಂದನೆಯದು ಪುಟ್ಟ ವಿಧವೆ ದರಾ ಬೇಂದ್ರೆ, ಇದು ಪದ್ಯಪಾಠವಾಗಿದೆ. ಎರಡನೆಯದು ಮನೆ ಇಲ್ಲದವರು ಎಂ ಗೋಪಾಲಕೃಷ್ಣ ಅಡಿಗ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಸಾಹಿತ್ಯ ಸಾರ್ವಭೌಮ ಅನಕೃಷ್ಣರಾಯ, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಮಂತ್ರಮಾಂಗಲ್ಯ ಕುವೆಂಪು, ಇದು ಕೂಡ ಗದ್ಯಪಾಠವಾಗಿದೆ. ಘಟಕ ಒಂದರಲ್ಲಿ ಒಟ್ಟು ಎರಡು ಪದ್ಯಗಳು, ಎರಡು ಗದ್ಯಗಳನ್ನು ನೀಡಲಾಗಿದೆ. ಘಟಕ ಎರಡು, ಒಂದನೆಯದು ಸಂಜೆ ದಾರಿ ಜಿ ಎಸ್ ಶಿವರುದ್ರಪ್ಪ, ಇದು ಪದ್ಯಪಾಠವಾಗಿದೆ. ಎರಡನೆಯದು ನಿಮ್ಮೊಡನಿದ್ದು ನಿಮ್ಮಂತಾಗದೆ ಕೆ ಎಸ್ ನಿಸಾರ್ ಅಹಮದ್, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಇಂಗ್ಲಿಷ್ ಕಾಟ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಸೋಲೆಂಬುದು ಅಲ್ಪವಿರಾಮ ನೇಮಿಚಂದ್ರ, ಇದು ಕೂಡ ಗದ್ಯಪಾಠವಾಗಿದೆ. ಘಟಕ ಎರಡರಲ್ಲಿ ಒಟ್ಟು ಎರಡು ಪದ್ಯಪಾಠಗಳು ಹಾಗೂ ಎರಡು ಗದ್ಯಪಾಠಗಳನ್ನು ನೀಡಲಾಗಿದೆ. ಘಟಕ ಮೂರು, ಒಂದನೆಯದು ಅಂಬೇಡ್ಕರ್ ಡಾಕ್ಟರ್ ಸಿದ್ಧಲಿಂಗಯ್ಯ, ಇದು ಪದ್ಯಪಾಠವಾಗಿದೆ. ಎರಡನೆಯದು ಭಂಡರು ಚ ಸರ್ವಮಂಗಳ, ಇದು ಕೂಡ ಪದ್ಯಪಾಠವಾಗಿದೆ. ಮೂರನೆಯದು ಹೆಣ್ತನದ ಹಸಿವು ಗೆದ್ದವಳು ಮೀನಾಕ್ಷಿ ಬಾಳಿ, ಇದು ಗದ್ಯಪಾಠವಾಗಿದೆ. ನಾಲ್ಕನೆಯದು ಭೂಭಾರ ನಮ್ಮೆಲ್ಲರ ಹೊಣೆ ನಿರಂಜನ ವಾನಳ್ಳಿ, ಇದು ಕೂಡ ಗದ್ಯಪಾಠವಾಗಿದೆ. ಘಟಕ ಮೂರರಲ್ಲಿ ಒಟ್ಟು ಎರಡು ಪದ್ಯಗಳು ಹಾಗೂ ಎರಡು ಗದ್ಯಗಳನ್ನು ನೀಡಲಾಗಿದೆ. ಘಟಕ ನಾಲ್ಕು, ಘಟಕ ನಾಲ್ಕರಲ್ಲಿ ಒಂದು ಕಾದಂಬರಿಯನ್ನು ನೀಡಲಾಗಿದೆ, ಚಂದ್ರಗಿರಿ ತೀರದಲ್ಲಿ ಸಾರಾ ಅಬೂಬಕರ್. ಒಟ್ಟಾರೆಯಾಗಿ ಬಿ ಸಿ ಎ ಹಾಗೂ B C A data structure ಎರಡನೇ ಸೆಮಿಸ್ಟರ್ ಕನ್ನಡ ಭಾಷೆಯಲ್ಲಿ ಆರು ಪದ್ಯಪಾಠಗಳು, ಆರು ಗದ್ಯಪಾಠಗಳು, ಒಂದು ಕಾದಂಬರಿಯನ್ನು ನೀಡಲಾಗಿದೆ.